ಅಲ್ಲಿಯೂ ನಮಸ್ಕಾರ ನನ್ನ ಹೆಸರು ಕಾರ್ತಿಕ್ ಅಂತೇಳಿ ನಾನು ಮೂರು ಸ್ಪೂರ್ಪಕ ಪಕ್ಕ ಕೋಟೆ ನಾನು ಪ್ರಜ್ವಲ್ ರೇವಣ್ಣ ಫ್ಯಾಮಿಲಿಗೆ ಮತ್ತು ಪ್ರಜ್ವಲ್ ರೇವಣ್ಣವರಿಗೆ ಹದಿನೈದು ವರ್ಷದಿಂದ ಡ್ರೈವರ್ ಕೆಲಸ ಮಾಡ್ತಾ ಇರ್ತೀನಿ ಈಗ ಒಂದು ವರ್ಷದಿಂದ ನಾನು ಅಲ್ಲಿ ಕೆಲಸ ಬಿಟ್ಟಿರ್ತೀನಿ ಏನು ಬಿಟ್ಟ ಕಾರಣ ಏನಂತ ಇದೇ ಮಾಧ್ಯಮದಲ್ಲೆಲ್ಲ ಬೆದರ್ಸಾಗಿದೆ ನನ್ನ ಮೇಲೆ ಆಗಿರ್ತಕ್ಕಂಥ ಜಮೀನ ಬರ್ಸ್ಕೊಂಡು ನನ್ನ ಹೆಂಡತಿಗೆಲ್ಲ ಒಡೋದು ಹಿಂಸೆ ಕೊಟ್ಟು ನನಗೂ ಮಾನಸಿಕವಾಗಿ ಹಲ್ಲೆ ಮಾಡಿ ನಮ್ಮ ಜಮೀನ ಬರೆಸ್ಕೊಂಡಿರ್ತಾರೆ ಹಂಗಾಗಿ ನಾನು ಅವ್ರ ಮನೆಯಿಂದ ಹೊರಗಡೆ ಬರ್ತೀನಿ ಹೊರಗಡೆ ಬಂದ ಮೇಲೆ ನಾನು ಕೇಸ್ ಹಾಕ್ಲಿಕ್ಕೆ ಅಂತೇಳಿ ಹೋರಾಟ ಮಾಡ್ತಾ ಇರ್ತೀನಿ ಹಂಗಾಗಿ ನನಗೆ ದೇವರಾಜೇಗೌಡರು ಇವ್ರ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ ಬಿಜೆಪಿ ಮುಖಂಡರಾದಂತಹ ದೇವರಾಜೇಗೌಡರು ಬಳನಾಜ್ಪುರದಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿ ನಿಂತ್ಕೊಂಡಿರ್ತಾರೆ ಹಂಗಾಗಿ ಇವ್ರ ಫ್ಯಾಮಿಲಿ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ ನನಗೆ ಬೇರೆ ಯಾರಿಂದಲೂ ನ್ಯಾಯ ಸಿಗಲ್ಲ ಅಂತ ತಿಳ್ಕೊಂಡು ನಾನು ಇವ್ರ ಹತ್ರ ಹೋಗ್ಬಿಟ್ಟು ನಾನು ಕಷ್ಟ ಇಲ್ಲ ಹೇಳ್ಕೊಂತೀನಿ ಅದಕ್ಕೆ ಇದ್ದವರು ನಿಮಗೆ ಏನಾಗಿದೆ ನೋವು ಏನು ಕಳ್ಕೊಂಡಿದೆ ಪ್ರತಿಯೊಂದು ನಾನು ನಿಮಗೆ ನ್ಯಾಯ ದೊಡ್ ಅಂತ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ನನಗೆ ಹೇಳಿರ್ತಾರೆ ಅದು ನಮಗೆ ಅವ್ರ ಹತ್ರ ಹೋಗಿ ನಾನು ಎಲ್ಲ ಹೇಳ್ಕೊಂತೀನಿ ಅದಾದ್ಮೇಲೆ ಅವ್ರು ಏನ್ ಮಾಡ್ತಾರೆ ನನಗೆ ಅವ್ರು ಯಾವ ಕೇಸ್ ತಗಳಲ್ಲ ನನ್ನ ನಾನು ಬೇರೆ ಬಿಟ್ಬಿಟ್ಟು ನಾನು ಕೇಸ್ ಹಾಕ್ತೀನಿ ಆ ಕೇಸ್ ಮತ್ತೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಮತ್ತೆ ನಾನು ಕರೆಸ್ಕೊಂಡು ನಿನ್ಗೆ ಕೋರ್ಟಲ್ಲಿ ಹೋರಾಟ ಮಾಡಿದ್ರೆ ನಿಮ್ಗೆ ಏನು ನ್ಯಾಯ ಸಿಗಲ್ಲ ಜನಗಳಿಗೆ ತಿಳಿಸಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಮೀಡಿಯಾದಲ್ಲಿ ನನ್ನ ಎಲ್ಲಾ ರೀತಿ ಸ್ಟೇಟ್ಮೆಂಟ್ ಎಲ್ಲಾ ಮೀಡಿಯಾದಲ್ಲೂ ಕೊಡಿಸ್ತಾರೆ ಮತ್ತೆ ನನ್ನ ಜೊತೆ ನಿಂತ್ಕೊಂಡು ಅದೇ ಬಿಜೆಪಿ ದೇವರಾಜೇಗೌಡರು ನನ್ನ ಜೊತೆ ನಿಂತ್ಕೊಂಡು ಅವರು ಸ್ಟೇಟ್ಮೆಂಟ್ ಸಹಿತ ಕೊಡ್ತಾರೆ ಅದಾದ್ಮೇಲೆ ಇದೆಲ್ಲ ಬೆಳವಣಿಗೆ ಆದ್ಮೇಲೆ ಪ್ರಜ್ವಲ್ ರೇವಣ್ಣ ಅವರಿಗೆ ನನ್ನ ಮೇಲೆ ಒಂದು ಸ್ಟೇ ತರ್ತಾರೆ ಇವರು ಯಾವುದೇ ರೀತಿ ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ರಿಲೀಸ್ ಮಾಡಬಾರ್ದು ಅಶ್ಲೀಲವಾಗಿರೋದು ಅಂತ ಹೇಳ್ಬಿಟ್ಟು ಪ್ರಜ್ವರ್ ಅವ್ರು ಸ್ಟೇ ತರ್ತಾರೆ ತಂದಾದ್ಮೇಲೆ ನಾನೇನು ಮಾಡ್ತೀನಿ ಜರ ಜವರು ನನಗೆ ಲಾಯರ್ ಆಗಿ ಬರ್ತಿ ಆಗೋದ್ರಿಂದ ನಾನು ಅವ್ರ ಹತ್ರ ಹೋಗ್ಬಿಟ್ಟು ಸ್ಟೇ ಕಾಪಿ ನಮಗೆ ಕೊಡ್ತೀನಿ ನಾನು ನೋಡಿ ಅಣ್ಣ ಈ ತರ ನನಗೆ ಸ್ಟೇ ತಂದಿದ್ರೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ ತಂದಿದ್ದಾರೆ ಅಂತ ಹೇಳಿ ಅದಕ್ಕೆ ಅವ್ರ ನಿನ್ನ ನಿನ್ನ ಹತ್ರ ಯಾವುದೋ ಫೋಟೋ ವಿಡಿಯೋ ಇದೆಯಂತೆ ಅದಕ್ಕೋಸ್ಕರ ಅವರು ಸ್ಟೇ ತಂದಿದ್ದಾರೆ ಅಂತ ಹೇಳ್ತಾರೆ ನಾನು ಅದಕ್ಕೆ ನನ್ನ ಹತ್ರ ಇದೆ ಅಂತ ಅವ್ರು ಯಾರು ಹೇಳಿದ್ರು ಅಂತೀನಿ ಅದಕ್ಕೆ ಅವ್ರಿಗೆ ನನಗೆ ಗೊತ್ತಿಲ್ಲಪ್ಪ ನೀನು ಉಂಟು ಹೋಗ್ಬಿಟ್ಟು ಕೇಳ್ಕೊ ಅಂತ ಹೇಳ್ತಾರೆ ಅದಕ್ಕೆ ನಾನು ಇದ್ದಾನೆ ಸರಿ ಅಂತೇಳಿ ಒಪ್ಕೊಂಡು ಇದಕ್ಕೆ ಏನು ಆನ್ಸರ್ ಕೊಡ್ಬೇಕಲ್ಲ ಕೋರ್ಟಲ್ಲಿ ಯಾವ ರೀತಿ ಕೊಡೋದು ಅಂತಂದಿದ್ಕೆ ನೀನ್ ಯಾರು ನಿನ್ನ ಫೋನ್ ನಿನ್ನ ಹತ್ರ ಇದ್ದ ಫೋಟೋಸು ವೀಡಿಯೋಸು ಎರಡೂ ನನ್ಗೆ ಕೈಕೊಳ್ಳು ನಾನು ಅದಕ್ಕೆ ಜಡ್ಜ್ ಮುಂದೆ ಸಬ್ಮಿಟ್ ಮಾಡ್ತೀನಿ ನಾನು ಯಾರಿಗೆ ಅದು ತೋರ್ಸೋದಾಗಿ ಏನು ಏನು ಮಾಡೋಲ್ಲ ಜಡ್ಜ್ ಮುಂದೆ ಕೊಟ್ಟರೆ ನಿಮಗೆ ಸ್ಟೇ ವೆಕೆಟ್ ಮಾಡೋದಕ್ಕೆ ಅಲ್ಲಿ ಕಾಂಗ್ರೆಸ್ ಏನು ನಾನು ಹುಡ್ಕಿ ಅಂತೇಳಿ ಇದೇ ಬಿ ಜೆ ಪಿ ಅಭ್ಯರ್ಥಿ ಜಯರ ಗೌಡ ಅವರು ಹೇಳಿರ್ತಾರೆ ನನಗೆ ಅವ್ರು ನಂಬಿ ನಾನೇನ್ ಮಾಡ್ತೀನಿ ನನ್ನ ಇದ್ದಂತ ಒಂದು ಕಾಪಿನ ಅವ್ರಿಗೆ ಕೊಡ್ತೀನಿ ಅವರು ಅದನ್ನ ಯೂಸ್ ಮಾಡ್ಕೊಂಡ್ರು ಅವ್ರು ಸ್ವತಃ ಯೂಸ್ ಮಾಡ್ಕೊಂಡ್ರು ಏನಕ್ಕೆ ಯೂಸ್ ಮಾಡ್ಕೊಂಡ್ರು ನನಗಂತೂ ಗೊತ್ತಿಲ್ಲ ಕೊಟ್ಬಿಟ್ಟು ನಾನು ವಕಾಲತಿಗೆಲ್ಲ ಸೈನ್ ಮಾಡ್ಬಿಟ್ಟು ಕೇಸ್ನ ಇದನ್ನ ಮೂವ್ ಮಾಡಿ ಅಂತ ಹೇಳ್ಬಿಟ್ಟು ಬರ್ತೀನಿ ಅವ್ರೇನ್ ಮಾಡ್ತಾರೆ ಕೇಸ್ ಮೂವ್ ಮಾಡಿರೋದಿಲ್ಲ ಹಂಗೇ ಇರತ್ತೀನಿ ತಿಂಗ್ಳಾದ್ಮೇಲೆ ನಾನು ಮತ್ತೆ ಹೋಗಿ ಹೇಳ್ತೀನಿ ಏನಾಯ್ತಾನ ಇದು ಕೇಸು ಅಂತ ಹೇಳ್ಬಿಟ್ಟು ಕೇಳ್ತೀನಿ ಅದಕ್ಕೆ ಅವ್ರ ಇಲ್ಲ ಇಲ್ಲ ಇದು ಸದ್ಯ ಮಾಡೋಕ್ಕಾಗಲ್ಲ ಮುಂದೆ ನೆಕ್ಸ್ಟ್ ಸ್ಟೆಪ್ ನೋಡೋಣ ದಿವಸ ವೈಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂತ ಹೇಳಿದ್ಮೇಲೆ ನಾನು ನಂಗೆ ಸರಿ ಅಂತ ಸುಮ್ಮನೆ ಹಾಕ್ತೀನಿ ನಾನು ಮತ್ತೆ ಏನು ಇಟ್ ಮಾಡಕ್ ಹೋಗಲ್ಲ ಅವ್ರತ್ರ ಮತ್ತೆ ನಾನು ಅವ್ರ ಹತ್ರ ಏನ್ ಕಾಪಿ ಕೊಟ್ಟಿರ್ತೀನಿ ಅದನ್ನ ಆ ಕಾಪಿ ಅವ್ರ ಅವರೇ ಇಟ್ಕೊಂತಾರೆ ಮತ್ತೆ ಕೇಳ್ತೀನಿ ನಾನು ಇಲ್ಲ ಇದು ಕೋಟಿ ಸಬ್ಮಿಟ್ ಮಾಡಕ್ ಬೇಕು ನನ್ನ ಹತ್ರ ಇರ್ಲಿ ಬಿಡು ಅಂತ ಹೇಳ್ತಾರೆ ನಾನು ಮತ್ತೆ ಕೇಳಕ್ ಹೋಗಲ್ಲ ಈಗ ನಿನ್ನೆ ಮೊನ್ನೆ ಅವರೇ ಮತ್ತೆ ಪ್ರೆಸ್ಪೀಟ್ ಮಾಡ್ಬಿಟ್ಟು ಈಗ ಒಂದು ಹಾತ್ ಮತ್ತೆ ಅವರೇ ಪ್ರೆಸ್ಪೀಟ್ ಮಾಡ್ತಾರೆ ಇವ್ರದು ರೇವಣ್ಣ ಫ್ಯಾಮಿಲಿದು ಡಿಸ್ಟ್ರಿಬ್ಯೂಟ್ ಏನೋ ಜಗಳ ಆಗುತ್ತೆ ಅವಾಗ ಹೇಳ್ತಾರೆ ಇವರೇ ನಾನು ಎನ್ ಆ ಸರ್ಕಲ್ ಇಲ್ಲಿ ಎಲ್ ಇ ಡಿ ಟಿವಿ ಎಕ್ಸ್ಪ್ಲೋರ್ ಮಾಡ್ತೀನಿ ನಿಮ್ದೆಲ್ಲೂ ಜಾತ್ಕನ ರಾತ್ರಿ ನಾನು ತೆಗಿತೀನಿ ಅಂತ ಹೇಳ್ತಾರೆ ಅವಾಗ ನಾನು ಕೇಳ್ತೀನಿ ಅವ್ರನ್ನ ಮತ್ತೆ ಯಾಕೆ ಈ ಈ ಥರ ಅಂತ ಅಂತೇಳಿ ಅದಕ್ಕೆ ಅವ್ರಿಗೆ ನಿನ್ಗೆ ನಿ ಸಂಬಂಧ ಎಲ್ಲ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಇದೇ ಬಿಜೆಪಿ ನ್ಯಾಯ ಮುಖಂಡರೋದು ಅಂತ ಜನ ಹೇಳ್ತಾರೆ ಇವ್ರು ಹೇಳಾದ್ಮೇಲೆ ನಾನು ಸುಮ್ಮನೆ ಹಾಕ್ತೀನಿ ಅದಾದ್ಮೇಲೆ ಪ್ರಜ್ವಡ್ರವನವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇವರೇ ಅವರ ಬಿಜೆಪಿ ಮುಖಂಡರು ಹೈಕಮಾಂಡ್ಗೆ ಇವರೇ ಲೆಟ್ರ್ ಬರ್ದಿರ್ತಾರೆ ಬರೆದ್ ಕಾಪಿಟ್ಟು ನನಗೆ ಕಳಿಸ್ತಾರೆ ಯಾರು ಬರ್ದಿದ್ದೀನಿ ಅಂತ ಹೇಳ್ಬಿಟ್ಟು ನೋಡಿ ಇಂಥ ಬರೆದು ಹಾಕಿದೀನಿ ನೋಡಿ ನೀವು ಕೋರ್ಟಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂತ ಈ ಥರ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅದಕ್ಕೆ ಪೋಸ್ಟಲ್ ಹಾಕಿರೋದಿಲ್ಲ ತೋರಿಸ್ತಾರೆ ನನಗೆ ಸರಿ ಅನ್ಬಿಟ್ಟು ನಾನು ಹೆಂಗಲ್ಲ ಸರಿ ನಂಗೆ ನ್ಯಾಯ ಸಿಕ್ಕಿದ್ರೆ ಸಾಕು ಅನ್ಬಿಟ್ಟು ನಾನು ಸುಮ್ಮನೆ ಹಾಕ್ತೀನಿ ಈಗ ನಿನ್ನೆ ಮೊನ್ನೆ ಅವರೇ ಮತ್ತೆ ಪ್ರೆಸ್ಪೀಚ್ ಮಾಡ್ಬಿಟ್ಟು ನೀವು ಪೆನ್ ಡ್ರೈವ್ ಹಗರಣ ಆದ್ಮೇಲೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಬಟ್ ಅವ್ನ ಕಾಂಟ್ಯಾಕ್ಟ್ ಸಿಗಲ್ಲ ಮತ್ತೆ ಅವರ ಈ ಪೆನ್ ಡ್ರೈವ್ ನ ಕಾರ್ತಿಕ್ ಬಂದ್ಬಿಟ್ಟು ನನಗೆ ಕೊಟ್ಟ ಮತ್ತೆ ನಾನು ಬರತೀನಿ ಮುಂಚೆನೆ ಕಾಂಗ್ರೆಸ್ ಮುಖಂಡರಿಗೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಅಪಾದನೆಲ್ಲ ಅದನ್ನೆಲ್ಲ ಮಾಡ್ತಾವ್ರೆ ಬಟ್ ಏನಂತಾರೆ ನಾನು ಬಿಜೆಪಿ ಮುಖಂಡರಾದಂತ ಮುಳೆಯ ಪರ ಕ್ಯಾಂಡಿಡೇಟ್ ಆಗಿದೀವಿ ಪರಾಜಿತ ಅಭ್ಯರ್ಥಿ ಆದ ದೇವರಾಜೇಗೌಡರು ಬಿಟ್ರೆ ನಾನು ಇನ್ನು ಯಾವುದೇ ಕಾಂಗ್ರೆಸ್ ಮುಖಂಡರಿಗಾಗಿ ಇನ್ನೊಬ್ರಿಗೆ ಯಾರು ಯಾಕೆ ಕೊಡ್ಲಿಲ್ಲ ಕಾಂಗ್ರೆಸ್ ಅವ್ರಿಗೆ ಏನು ಕೊಡ್ಲಿಕ್ಕೆ ಹೋಗಿ ಕಾಂಗ್ರೆಸ್ ಅರವ್ರ ಜೊತೆ ಚೆನ್ನಾಗಿ ಅವ್ರ ಜೊತೆ ಒಡನಾಟ ಇಟ್ಕೊಂಡು ನಾನು ಹಾಕಿದ ಕೇಸ್ನೇ ಅದು ಬೀರಿಪೋರ್ಟ್ ಹಾಕ್ಬಿಟ್ಟು ಇದ್ರಲ್ಲಿ ಏನೂ ಸಾಕ್ಷಿ ಇಲ್ಲ ಅಂತ ಹೇಳ್ಬಿಟ್ಟು ಕೊಡ್ತಾರೆ ನಾನು ಅಷ್ಟು ಸಾಕ್ಷಿ ಎಲ್ಲ ಕೊಟ್ಟರು ಅಂತ ಕಾಂಗ್ರೆಸ್ ಅವ್ರ ಕೈ ನಂಬಿ ನಾನು ಹೆಂಗೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಇವ್ರ ಹತ್ರ ಹೋಗಿದ್ದೆ ಬಟ್ ಇವರು ಇದೇ ತರ ಮೋಸ ಮಾಡಿದ್ರು ನನಗೆ ಈಗ ನಿನ್ನೆ ಮೊನ್ನೆ ಇರ್ತಾರ ವಿದ್ಯಮಾನ ಅಂತಲೇ ಇವ್ರು ಬಂದ್ಬಿಟ್ಟು ಪೆಂಡ್ರವ್ರು ಹಂಚಿದ್ರು ಇನ್ನೊಬ್ರು ಹಂಚ್ಕೊಂಡ್ರು ಯಾ ಬಿಜೆಪಿ ಹಂಚ್ಕೊಂಡವ್ರ ಗೊತ್ತಿಲ್ಲ ಬಟ್ ಇವ್ರೊಬ್ರಿಗೆ ಬಿಟ್ಟರೆ ನಾನು ಯಾರು ಕಾಪಿ ಕೊಟ್ಟಿದ್ರೆ ಈ ಮಂದ್ರೆ ಅವ್ರು ಬಚಾವಾದಕೋಸ್ಕರ ನನ್ನ ಮೇಲೆ ಇಲ್ದಾರ ಅಪಾಧ ಉಸ್ತಾರೆ ಕಾಂಗ್ರೆಸ್ ಕೊಟ್ಟಿದ್ದಾರೆ ಇನ್ನೊಬ್ರಿಗೆ ಕೊಟ್ಟಿದಾರೆ ನಾನ್ ಕಾಂಗ್ರೆಸ್ ಕೊಡೋದಾಗಿರ ಸ್ವಾಮಿ ನಾನು ಯಾಕೆ ನಿಮ್ಮ ಹತ್ರ ಬರ್ತಿದ್ದೇನೆ ಕೇಳೋದಕ್ಕೆ ಅದಕ್ಕೋಸ್ಕರ ಇದಾಗಿರೋ ಅನ್ಯಾಯಗಳನ್ನೆಲ್ಲ ನಾನು ಹದಿನೈದು ವರ್ಷ ಅವ್ರ ಮನೇಲಿ ಇದ್ದು ನೋಡಿದ್ದೀನಿ ಅವ್ರು ಏನೇನು ಮಾಡಿದ್ದಾರೆ ಯಾರು ಬಂದಿದ್ದಾರೆ ಯಾರು ಹೋಗಿದ್ರೆ ಎಲ್ಲ ನನಗೂ ಅವ್ರು ಒಳ್ಳೇದು ಕೆಟ್ಟದ್ದು ಎಲ್ಲ ನಾನು ನೋಡಿದಿನಿ ಅದಕ್ಕೆ ನಂಗಾಗಿರೋ ನ್ಯಾಯೂ ಆಗ್ಬಾರ್ದು ಅಂತ ಅವತ್ತು ನಾನು ಪ್ರೆಸ್ಪೀಟ್ ಮಾಡಿದ್ದೆ ಅದಕ್ಕೋಸ್ಕರ ಈಗ ಮೊನ್ನೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಒಬ್ಬರು ಒಬ್ರು ಮಾಡಿದ್ದಾರೆ ಅದಕ್ಕೋಸ್ಕರ ಅವ್ರ ಹಂಗೆ ಬೇರೆಯವರು ಬಂದು ಒಗ್ಗಡೆ ಬಂದು ಮಾಡಿ ಅಂತ ಕೇಳ್ತೀನಿ ಈಗ ಇದಕ್ಕೋಸ್ಕರನೇ ನಾನು ಎಸ್ ಐ ಟಿ ಮುಂದೆ ಇವತ್ತು ನನ್ನ ಹಾಜರಾಗಿ ನನ್ನ ಹತ್ರ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ನನ್ನ ನಾನು ನನ್ನ ನನಗೇನು ಗೊತ್ತಿದೆ ಅದೆಲ್ಲ ಎಸ್ ಐ ಟಿ ಮುಂದೆ ಹೇಳ್ಕೊಂತೀನಿ ಇದರಿಂದ ನ್ಯಾಯ ಸಿಗುತ್ತೆ ಅಂತ ಅನ್ಕೊಂಡಿದೀನಿ ಇದಾದ ನೆಕ್ಸ್ಟ್ ಸ್ಟೆಪ್ ನಾನು ಕೂಲಂಕುಷವಾಗಿ ಎಸ್ ಐ ಟಿ ಮುಂದೆ ಬಂದಾದ್ಮೇಲೆ ಮೀಡ್ಯಾದ ಮುಂದೆ ಇದೇ ನಿಮ್ಮ ಮಾಧ್ಯಮದ ಮುಂದೆ ಬಂದು ನಾನೆಲ್ಲಾನು ವಿವರವಾಗಿ ಕೆಲಸ ಕೆಲಸಾನ ಮಾಡ್ತೀನಿ ದಯಮಾಡಿ ಇದರಲ್ಲಿ ಯಾವುದೇ ಒಂದು ಕಾಂಗ್ರೆಸ್ನ ನಾಯಕರುಗಳನ್ನಾಗಲಿ ಇನ್ನೊಬ್ನಲ್ಲಿ ಯಾರು ಬೆಳೆಸಬೇಡಿ ಬಟ್ ನಾನು ರಾಜಕಾರಣ ಇಂಟ್ರೆಸ್ಟ್ ಇಲ್ಲ ನಾನು ರಾಜಕಾರಣ ವ್ಯಕ್ತಿಯೂ ಅಲ್ಲ ನಾನು ಬಿಜೆಪಿ ಮುಖಂಡರು ಬೇರೆ ದೇವ್ರು ಬಿಟ್ರೆ ಇನ್ ಯಾರಿಗೂ ಒಂದು ಪಾಯ ಒಂದು ತುಮಕೂನು ನಾನು ಯಾರಿಗೂ ಕೊಟ್ಟಿಲ್ಲ ದಯಮಾಂಡ್ ಆತರ ಯಾರು ಅಂತ ದಯಮಾಡಿ ಶಂ ಬಗ್ಗೆ ಎಲ್ಲ ನಾನೇ ಬಂದು ಮೀಡಿಯಾದಲ್ಲಿ ಹೇಳುವಂತ ಕೆಲಸ ಮಾಡ್ತೀನಿ ಇವತ್ತು ಎಸ್ ಐ ಟಿಗೆ ಹೋಗ್ತಾ ಇದ್ದೀನಿ ಹೋಗ್ಬಿಟ್ಟು ಬಂದ ಎಲ್ಲ ಕೆಲಸನ ನೆಕ್ಸ್ಟ್ ಏನ್ ತಗಂತಿನ ಮಾಧ್ಯಮದ ಮುಂದೆ ಹೇಳುವಂತ ಕೆಲಸ ಮಾಡ್ತೀನಿ ಥ್ಯಾಂಕ್ ಯು